ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Manuraj ಮಾತಾಡ್ತಿದ್ದೀನಿ. ಆ್ಯಕ್ಚುಲಿ ಈ ವಿಡಿಯೋ ಏನು ಮಾಡ್ತಾ ಇದ್ದೀನಿ ಅಂದರೆ ಫಿಲ್ಮ್ ಮೇಕಿಂಗ್ ಬಗ್ಗೆನೇ. ನನಗೆ ಎಲ್ಲರೂ ಕೇಳಿದ್ರು, ತುಂಬ ಜನ ಕೇಳಿದ್ರು, ನನ್ನ ಫ್ರೆಂಡ್ಸ್ ಎಲ್ಲ ಇಂಡಸ್ಟ್ರಿಗೆ ಹೋಗ್ಬೋದು ಹಂಗೆ ಹಿಂಗೆ ಆ ಥರ ಎಲ್ಲ ಹೇಳ್ತಾರೆ. ಸೊ ನೀನು ಹೇಳ್ತಾ ಇದ್ದೆ ಹೋಗಿ ಏನು ಬೇಕಾದರೂ ಮಾಡ್ಬೋದು. ಆ್ಯಂಡ್ ಐದು ವರ್ಷ ಆಯಿತು ನೀನು ಹೋಗಿ, ಐದರಿಂದ ಆರು ವರ್ಷ ಆಯಿತು, ಯಾಕೆ ನೀನು ಇನ್ನೂ ಏನೂ ಮಾಡಿಲ್ಲ, ಯಾಕೆ ಅದ್ರಲ್ಲಿ ಒಂದು ಚೂರು ಯಾವುದ್ರಲ್ಲೂ ಕೂಡ ಒಂದು ಚೂರು ಹೆಸರು ಮಾಡಿಲ್ಲ ನೀನು ಅಂತ ಕೇಳಿದ್ರು. ಸೊ ಈ ಥರ ಆಗುತ್ತೆ ಅಂದರೆ ಫಸ್ಟ್ ಆಫ್ ಆಲ್ ನನಗೆ ಪ್ರಾಪರ್ ಗೈಡೆನ್ಸ್ ಇದ್ದಿಲ್ಲ. ಯಾರು ಹಿಂಗೆ ಮಾಡಬೇಕು ಈ ಥರನೇ ಮಾಡಬೇಕು ಅಂತ ಯಾರು ನನಗೆ ಹೇಳೋರಿದ್ದಿಲ್ಲ ಒಂದು. ಆ್ಯಂಡ್ ಇಂಡಸ್ಟ್ರಿಗೆ ಅಂತ ಹೋದರೆ ನಾವು ಜಸ್ಟ್ ಅದ್ರ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಬೇಕು. ನಾನು ಎರಡು ದೋಣಿ ಮೇಲೆ ಕಾಲಿಡ್ತಾರೆ ಅಂತಲ್ಲ ಅಂತಾರಲ್ಲ, ಸೊ ಆ ಥರ ಎಲ್ಲ ಎರಡೆರಡು ಡಬಲ್ ಡಬಲ್ ಕೆಲಸಗಳು ಮಾಡ್ಕೊಂಡಿದ್ದೆ ಒಂದು. ಇನ್ನೊಂದು ದುಡ್ಡಿನ ಪ್ರಾಬ್ಲಮ್, ಮನಿ ಪ್ರಾಬ್ಲಮ್. ನನಗೆ ಅಂದರೆ ಒಂದು ಈಗ ಒಂದು ಇಂಡಸ್ಟ್ರಿಗೆ ಹೋಗ್ಬೇಕು, ನನಗೆ ಆ್ಯಕ್ಟಿಂಗ್ ಬರಲ್ಲ, ಆ್ಯಕ್ಟಿಂಗ್ ಕಲಿಬೇಕು ಅಂತ ಆ್ಯಕ್ಟಿಂಗ್ ಕ್ಲಾಸ್ ಸೇರ್ಕೊಂಡ್ರೆ, ಆ್ಯಕ್ಟಿಂಗ್ ಕ್ಲಾಸ್ ಸೇರ್ಕೊಳ್ಬೇಕಾದ್ರೆ ಅದಕ್ಕೆ ದುಡ್ಡು ಬೇಕು. ಅದಕ್ಕೆ ದುಡ್ಡು ಬೇಕಂದರೆ ನಾನು ಕಾಲೇಜ್ಗೆ ಹೋಗ್ಕೊಂಡು ಮತ್ತೆ ಕೆಲಸ ಮಾಡಬೇಕು, ಓಕೆನಾ. ಅದಾದಮೇಲೆ ಡ್ಯಾನ್ಸ್ ಕಲಿಬೇಕು, ಡ್ಯಾನ್ಸಿಗೆ ದುಡ್ಡು ಬೇಕು, ಮನೆಯಿಂದ ಕೊಡೋಕ್ಕೆ ಯಾರ ಹತ್ರನೂ ಕೊಡೋಕೆ ಡ್ಯಾನ್ಸ್ ಕ್ಲಾಸ್ ಕಳ್ಸೋಕ್ಕೆ ಕೂಡ ನಮ್ಮ ಪರಿಸ್ಥಿತಿ ಇಲ್ಲ. ಸೊ ದುಡ್ಡು ಬೇಕು. ಆಗ ನಾನು ಏನು ಮಾಡಿದೆ, ಒಂದು ಬಿಸ್ನೆಸ್ ಮಾಡಿದೆ. ಅದ್ ಕಡೆ ಬಿಸ್ನೆಸ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ, ಈ ಕಡೆ ಡ್ಯಾನ್ಸು, ಈ ಕಡೆ ಆ್ಯಕ್ಟಿಂಗ್ ಕ್ಲಾಸು, ಅದು ಇದು ಅಂತ ಎಲ್ಲ ಎರಡೆರಡು ಕೆಲಸ ಮಾಡಿಕೊಂಡು ಡಬಲ್ ಡಬಲ್ ಕೆಲಸ ಮಾಡಿಕೊಂಡು ಫುಲ್ ಅದರಲ್ಲೇ ಟೈಮ್ ವೇಸ್ಟ್ ಮಾಡಿಬಿಟ್ಟೆ. ಒಂದು ಕಂಪ್ಲೀಟಾಗಿ ಅದು ಮಾಡೋಕ್ಕಾಗಿಲ್ಲ ಕಂಪ್ಲೀಟಾಗಿ. ಆ್ಯಂಡ್ ಇಲ್ಲಿ ಕಂಪ್ಲೀಟ್ ಒಳಗಡೆ ಇಲ್ಲಿ ಅರ್ನ್ ಮಾಡಿ ಮನೇಲಿ ಕೊಡೋದಕ್ಕೂ ಒಂದು ಸರ್ವೈವ್ ಮಾಡೋದಕ್ಕೂ ಆಗಿಲ್ಲ. ಅದಾದಮೇಲೆ ನೆಕ್ಸ್ಟು ಹೇಳ್ಬೇಕಂದ್ರೆ ಇಂಡಸ್ಟ್ರಿ ಹೋಗಿ ಇಂಡಸ್ಟ್ರಿಗೆ ಹೋಗ್ಬೇಕು ಅಂದ್ಬಿಟ್ಟು ತುಂಬ ಕಡೆ ಎಲ್ಲ ಆಡಿಷನ್ಸು ಒಂದು ಮೂವತ್ತು ನಲ್ವತ್ತು ಅನ್ಕೊತೀನಿ, ಒಂದು ನಲ್ವತ್ತು ಮೂವತ್ತು ನಲ್ವತ್ತು ಆಡಿಷನ್ ಅಟೆಂಡ್ ಮಾಡಿದ್ದೀನಿ. ಆ ಆಡಿಷನ್ ಅಟೆಂಡ್ ಮಾಡಿ ಅದರಲ್ಲಿ ನನಗೆ ಸಿಕ್ಕಿರೋಂಥ ಫ್ರೆಂಡ್ಸು ಇಲ್ಲ, ನೀನು ಸಿನಿಮಾ ಮಾಡೋದಕ್ಕಿಂತ ಒಂದು ಇದು ಮಾಡಿಬಿಟ್ರೆ ಶುರು ಮಾಡ್ಕೊಂಡ್ರೆ ಆ ಥರ ಅಂತ ಪ್ರಾಪರ್ ಗೈಡೆನ್ಸ್ ಕೊಡ್ತೀರಾ, ಮಿಸ್ಗೈಡ್ ಮಾಡಿ ಫ್ರೆಂಡ್ಸನ್ನ ನಂಬಿ ಅದರಲ್ಲಿ ತುಂಬ ಲಾಸ್ ಮಾಡಿಕೊಂಡು ಈಗ ಇಂಡಸ್ಟ್ರಿನ ಡ್ರಾಪ್ ಮಾಡಿ ಅದಕ್ಕೆ ಮಾಡಿರೋವಂಥ ಲಕ್ಷಾಂತರ ರೂಪಾಯಿ ಸಾಲನ ನಾನು ದುಡ್ದು ತೀರಿಸಿ ಮತ್ತೆ ಈಗ ಇಂಡಸ್ಟ್ರಿಗೆ ರೀಜಾಯ್ನ್ ಆಗಿ ಮತ್ತೆ ಎಲ್ಲ ಬಿಟ್ಬಿಟ್ಟು ಈಗ ಅಂದರೆ ಒಂದು ಒಂದು ಏನಪ್ಪ ಅಂದರೆ ಈಗ ಒಂದು ಒಂದೇ ಕಾನ್ಸೆಪ್ಟು. ಇಷ್ಟು ವರ್ಷ ನನ್ನ ಒಂದು ಎಕ್ಸ್ಪೀರಿಯನ್ಸ್, ಯಾರು ಅಷ್ಟೇ ಹೋಗಿದ ತಕ್ಷಣ ಪಟ್ಟಂತ ಎಲ್ಲ ಗೊತ್ತಿದ್ದು ಪ್ರಾಪರಾಗಿ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋಗೋದು ರೇರು. ಈಗ ನನಗೆ ಒಂದು ಏನು ಎಕ್ಸ್ಪೀರಿಯನ್ಸ್ ಆಯ್ತಂದರೆ ನೆಕ್ಸ್ಟ್ ಈಗ ಮಾಡಿರೋಂಥ ತಪ್ಪು ನೆಕ್ಸ್ಟ್ ಮುಂದೆ ಮಾಡ್ಕೂಡ್ದು. ಸೊ ಯಾರ ಮಾತು ಕೇಳ್ಕೂಡ್ದು, ನಮ್ಮದು ಒಂದು ಏನು ವಿಷನ್ ಏನು ಇಟ್ಕೊಂಡು ಬಂದಿರ್ತೀರೋ ನಾವು ಅದ್ರ ಮೇಲೇ ಫೋಕಸ್ ಆಗಿರಬೇಕು.
ಬೇರೆಯವ್ರ ಮಾತು ಕೇಳಿಕೊಂಡು ಸೊ ಹಂಗಾಗ್ಬಿಡುತ್ತೆ ಹಿಂಗಾಗ್ಬಿಡುತ್ತೆ ಆ ಥರ ಅಂದ್ಕೊಂಡು ಮಾಡೋಕೆ ಹೋಗಿ ಎರಡೆರಡು ಕೆಲಸ ಮಾಡಿಕೊಂಡು ಎಲ್ಲ ಇದು ಮಾಡಿಕೊಂಡು ಖಂಡಿತ ನಮಗೆ ಟೈಮ್ ತಗೊಳುತ್ತೆ. ಪ್ರಾಪರ್ ಗೈಡೆನ್ಸ್ ಇಲ್ದಿರ, ಪ್ರಾಪರ್ ನಾಲೆಜ್ ಇಲ್ದಿರ ನಾನು ಐದು ವರ್ಷ ಹಾಳು ಮಾಡಿಕೊಂಡೆ. ಬಟ್ ಈಗ ಎಲ್ಲ ಆಗಿದ್ದಕ್ಕೆ ಒಂದು ಒಂದು ಒಳ್ಳೆ ಟೀಮ್ ಸಿಕ್ಕಿದೆ. ಆ್ಯಂಡ್ ನಾವೆಲ್ಲ ಟೀಮ್ ವರ್ಕ್ ಮಾಡಿಕೊಂಡು ಚೆನ್ನಾಗಿ ಇದು ಮಾಡಿಕೊಂಡು ಮಾಡ್ತಾಯಿದ್ದೀರಿ. ಆ್ಯಂಡ್ ಇಂಡಸ್ಟ್ರಿಗೆ ಬರೋರು ಯಾರು ಅಷ್ಟೇ ಯಾರನ್ನೂ ನಂಬ್ಕೊಂಡು ಬರಬೇಡ್ರಿ. ನಿಮ್ಮ ಓನ್ ಕೆಪಾಸಿಟಿ ನಿಮ್ಗೆ ಗೊತ್ತಿರಬೇಕು, ನೀವೇನು, ನೀವು ಯಾವುದ್ರಲ್ಲಿ the best ಇದ್ದೀರಾ, ನೀವು ಯಾವ ಥರ ಇಡೀ ಇದೇ ಬಂದ್ರೂ ನೀವು ಒಂಥರ ಫುಲ್ಲು ಮುಳುಗೋದ್ರೂ ಇಂಡಸ್ಟ್ರಿ ಅಂತ ಬಂದು ಫುಲ್ ಆಳೋದು ಮತ್ತೆ ಯಾವ ಥರ ಎದ್ದು ಬರಬೇಕು, ಅದು ನಿಮ್ಮ ಒಂದು ಸ್ಟ್ಯಾಮಿನಾ, ನಿಮ್ಮ ಒಂದು ಸಾಮರ್ಥ್ಯ. ಸೊ ಅದನ್ನು ನಂಬ್ಕೊಂಡು ಬನ್ನಿ. ಈ ಯಾವುದೇ ಅಷ್ಟೇ ಇಡೀ ಇದ್ರೊಳಗಡೆನೆ ಏನು ಬೇಕಾದರೂ ಸಾಧನೆ ಮಾಡಬೇಕು. ನಾವು ಅನ್ಕೊಂತೀರಿ ಸಿನಿಮಾ ಸಿನಿಮಾ ಈ ಸಿನಿಮಾ ಅನ್ನೋದು ಒಂದು ಚಿಕ್ಕ ಫೀಲ್ಡ್ ಅಷ್ಟೇ. ಸಿನಿಮಾ ಈ ಚಿಕ್ಕ ಫೀಲ್ಡ್ ಒಳಗಡೆನೆ ನಿನ್ನ ಕೈಯಾಗ ಏನು ಮಾಡೋಕ್ಕಾಗಿಲ್ಲ ಅಂದರೆ ಇಂಡಸ್ಟ್ರಿಗೆ ಅಂತ ಹೋಗಿ ಮತ್ತು ನೀನು ದೊಡ್ಡ ದೊಡ್ಡ ಫೀಲ್ಡ್ಗಳೆಲ್ಲ ದೊಡ್ಡ ದೊಡ್ಡ ಸಾಧನೆಗಳೆಲ್ಲ ನೋಡೋಕೆ ಹೋದ್ರೆ ಮೈ ಜುಮ್ ಅನ್ಸೈತೆ ಬೇರೆಯವ್ರದ್ದೆಲ್ಲ. ಈಗ ಸುಮ್ಮನೆ ಒಂದು ನನಗೆ ಜಾಸ್ತಿ ಇನ್ಸ್ಪೈರ್ ಅಂದರೆ ವಿರಾಟ್ ಕೊಹ್ಲಿ. ನಾವು ಒಂದು ಆ್ಯಕ್ಟರ್ ಆಗಿ ಇಡೀ ಇಂಡಿಯಾ ಗುರುತಿಸ್ಬೋದು, ಬಟ್ ಒಂದು ಸ್ಪೋರ್ಟ್ಸ್ ಮ್ಯಾನ್ ಆಗಿ ಇಡೀ ವರ್ಲ್ಡೇ ಗುರುತಿಸೋದಕ್ಕೆ ಅವ್ರು ಎಷ್ಟು ಡೆಡಿಕೇಶನು, ಎಷ್ಟು ಹಾರ್ಡ್ ವರ್ಕು, ಎಷ್ಟು ಇದು ಮಾಡಿ, ಅದು ನಮಗೆ ಏಜ್ ಲಿಮಿಟ್ಸ್ ಎಲ್ಲ ಏನಿಲ್ಲ. ಇಂಡಸ್ಟ್ರಿ ಒಳಗಡೆ ನೀನು ಯಾವ ಏಜ್ ಒಳಗಡೆ ಬೇಕಾದ್ರೂ ನೀನು ಆ್ಯಕ್ಟರ್ ಆಗಿ ಮಾಡ್ಬೋದು. ಬಟ್ ನೀನೊಂದು ಒಂದು ಅಥ್ಲೇಟ್ ಆಗ್ಬೇಕಂದ್ರೆ ನೀನು ಪರ್ಟಿಕ್ಯುಲರ್ ಏಜ್ ಆದಮೇಲೆ, ನಿನ್ನ ಆ ಸ್ಟೇಜ್ ಆದಮೇಲೆ ನೀನು ಏನು ಮಾಡೋಕ್ಕಾಗಲ್ಲ. ಆ ಥರ ಎಲ್ಲ ಸಾಧನೆ ಮಾಡೋಕೆ ಹೋಗಿ ಆ ಥರ ಎಲ್ಲ ಸಾಧಿಸವ್ರೆ, ಹಂಗೆಲ್ಲ ಮಾಡವ್ರೆ ಅಂದರೆ ನಾವು ಇಂಡಸ್ಟ್ರಿ ಒಳಗಡೆ ಒಂದು ನಟ ಆದ ಆಗಿ, ನಟ ಆಗಲಿ, ಒಂದು ಹೀರೋ ಆಗಲಿ, ಒಂದು ಮತ್ತೊಂದು ಏನೋ ಒಂದು ಆಗೋದೇನು ದೊಡ್ಡ ವಿಷಯ ಅಲ್ಲ ಅನ್ನೋದು ನನ್ನ ಒಂದು ಭಾವನೆ. ಏನೇ ಆಗಿರ್ಬೋದು, ಇದಕ್ಕಿಂತ ಮುಂಚೆ ತುಂಬ ಜನ ಮಾಡಿದ್ದಾರೆ. ಆ್ಯಂಡ್ ಯಾರು ಹೇಳ್ತಾರೆ ಅವ್ರ ಮಾತಂತೂ ಕೇಳಕ್ ಹೋಗ್ಬೇಡ. ಯಾರು ಹೇಳ್ತಾರೆ ಅಂದರೆ ಇಂಡಸ್ಟ್ರಿ ಆಗಲ್ಲ, ಅದಾಗಲ್ಲ, ಇದಾಗಲ್ಲ, ಸುಮ್ಮನೆ ಏನೋ ಒಂದು ಆಯಿತು, ಇಪ್ಪತ್ತಾಯಿತು, ಕಾಲೇಜ್ ಮುಗಿಸ್ದೆ, ಕೆಲ್ಸಕ್ಕೆ ಹೋದೆ, ಮದುವೆ ಆದೆ, ಹಂಗೆ ಸಂಸಾರ, ತಿರ್ಗಾ ಆಬಾದೆ, ಹಂಗೆ ಹಿಂಗೆ ಅಂತ ಮಾಡ್ಕೊಂಡಿರ್ತಾರಲ್ಲ, ಅಂಥವ್ರೇ ಹೇಳೋದು. ಏನೂ ಮಾಡೋಕ್ಕಾಗದೇ ಇರೋರೆ ನಿಮಗೆ ಅದಾಗಲ್ಲ, ಇದಾಗಲ್ಲ, ಇದಾಗಲ್ಲ ಎಲ್ಲ ಹೇಳ್ತಾರೆ. ಬಟ್ ನಾವು ಹೋಗಿ ಪ್ರಾಕ್ಟಿಕಲ್ ಆಗಿ ಹೋದ್ರೆ ತಾನೇ ನಮಗೆ ಏನು ನಡೀತೈತೆ, ಹೆಂಗೆ ಪ್ರಪಂಚ ಏನು, ಯಾಕೆ ಮಾಡೋಕ್ಕಾಗಲ್ಲ, ಯಾಕೆ ಈ ಥರ ಪ್ರಾಬ್ಲಮ್ಸ್ ಬರ್ತೈತೆ ಅನ್ನೋದು ನಮ್ಗೆ ಗೊತ್ತಾಗೋದು. ತುಂಬ ಜನ ಅವ್ರಿವ್ರ ಮಾತುಗಳು ಕೇಳ್ಕೊಂಡ್ರೆ ಡ್ರಾಪ್ ಔಟ್ ಆಗ್ಬಿಡ್ತಾರೆ. ನಾನು ಅಷ್ಟೇ ತುಂಬ ಜನ ಮಾತು ಕೇಳ್ಕೊಂಡೆ ನಾನು ಸಿನಿಮಾ ಬಿಟ್ಟು ಎರಡೆರಡು ಕಡೆ ಮೂರು ಮೂರು ಕಡೆ ಬಿಸ್ನೆಸ್ ಮಾಡ್ಬಿಡ್ಬೋದು, ಹಂಗೆ ಮಾಡ್ಬಿಡ್ಬೋದು, ಈ ಥರ ಮಾಡ್ಬಿಡ್ಬೋದು, ಆ ದುಡ್ಡು ಎತ್ತಿ ಈ ಕಡೆ ಹಾಕಿದ್ರೆ ಇಷ್ಟು ಬರ್ತೈತೆ, ಹಂಗೆ ಹಿಂಗೆ ಅಂದ್ಕೊಂಡೆ ನಾನೊಂದು ಒಂದು four five years five to six years ಇದು ಮಾಡಿಕೊಂಡೆ. ಬಟ್ ಫೈನಲಿ ಒಂದು ಸಿನಿಮಾ ಮಾಡ್ತಾ ಇದ್ದೀರಿ ಆ್ಯಂಡ್ ಅದಕ್ಕೆ ಇನ್ವೆಸ್ಟರ್ಸು ಪ್ರೊಡ್ಯೂಸರ್ಸ್ನ ಹುಡುಕ್ತಾ ಇದ್ದೀರಿ. ಸೊ ಅದು ಕೂಡ ಒಂದು ಜಾಸ್ತಿ ಕಷ್ಟನೇ ಅಂದ್ಕೊಳ್ಳಿ, ಬಟ್ ಕಷ್ಟ ಅಂತ ಬಂದ್ರೇ ನಿಮಗೆ ಅದ್ರ ವ್ಯಾಲ್ಯೂ ಗೊತ್ತಾಗೋದು. ನಾವು ಎಲ್ಲ ಕಡೆ ಹೋಗಿ ಸರ್ಚ್ ಮಾಡಿ ಕೇಳಿದ್ರೇ ಅವ್ರು ಯಾವ ಥರ ಒಪಿನಿಯನು, ಜನ ಯಾವ ಥರ ಟ್ರೀಟ್ ಮಾಡ್ತಾರೆ, ಒಂದು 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 ಫಿಲ್ಮ್ ಮೇಕರ್ನ ಯಾವ ಥರ ನೋಡ್ತಾರೆ, ಒಂದು ಇನ್ವೆಸ್ಟರ್ಸ್ಗೆ ಕೇಳಕ್ಕೆ ಹೋಗ್ತಾ ಇದ್ದಾಗ ಅವ್ರವ್ರ ಒಪಿನಿಯನ್ ಏನು, ಯಾವ ಥರ ಇದು ಮಾಡ್ತಾರೆ ಅನ್ನೋದು ನಿಮಗೆಲ್ಲ ಪ್ರಾಪರಾಗಿ ಗೊತ್ತಾಗುತ್ತೆ. ಆ್ಯಂಡ್ ಅದರ ಎಲ್ಲ ತಿಳ್ಕೊಂಡು ಆಮೇಲೆ ನೆಕ್ಸ್ಟ್ ಸಕ್ಸಸ್ ಆದಮೇಲೆ ನೀವು ಯಾರ ಹತ್ರ ಹೆಂಗಿರಬೇಕು, ಯಾರ್ಯಾರು ಯಾವ ಥರ ಟ್ರೀಟ್ ಮಾಡಿದ್ರು, ಮುಂದೆ ಯಾವ ಥರ ಮಾಡಿದ್ರು, ಹಿಂದೆ ಯಾವ ಥರ ಮಾಡ್ಕೊಂಡ್ರು, ಅವ್ರ ಕೆಲಸ ಆಗ್ಬೇಕಾದ್ರೆ ನಮ್ಮನ್ನ ಯಾವ ಥರ ಯೂಸ್ ಮಾಡ್ಕೊಂಡ್ರು, ಒಂದು ಪ್ರತಿಯೊಂದೆಲ್ಲ ತಿಳ್ಕೊಂಡು ನಾವು ಮುಂದೆ ಹೋಗ್ಬೇಕಾಗುತ್ತೆ. ಸೊ ಸಕ್ಸಸ್ ಅನ್ನೋದು ಯಾವತ್ತೂ ಅಷ್ಟೇ ಹೋಗಿದ ತಕ್ಷಣ ಪಟ್ಟಂತ ಸಿಕ್ಬಿಟ್ರೆ ಆ ಸಕ್ಸಸ್ಗೆ ವ್ಯಾಲ್ಯೂನೇ ಇರಲ್ಲ. ಆ್ಯಂಡ್ ಈ ಸ್ಟ್ರಗ್ಲಿಂಗ್ ಎಲ್ಲ, ಈ ಲೈಫ್ಸ್ ಎಲ್ಲ ನಾವು ಇದು ಮಾಡ್ಕೊಂಡು ಹೋದ್ರೇ ನಮಗೆ ಆ ಸಕ್ಸಸ್ ಮಜಾ ಏನು ಅನ್ನೋದು ಗೊತ್ತಾಗೋದು. ಸೊ ಏನೇ ಪ್ರಾಬ್ಲಮ್ ಆಗಲಿ, ಏನೇ ಒಂದು ಇದಾಗಲಿ, ನಾವೊಂದು ಚೆನ್ನಾಗಿ ಇದಾಗಬೇಕಂದ್ರೆ ನಮ್ಮ dedication, hard work and ಕನ್ ಕನ್ಸಿಸ್ಟೆನ್ಸಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾರು ಏನು ಬೇಕಾದರೂ ಆಗ್ಬೋದು, ಫಸ್ಟು ನಾವು ಪ್ರಾಪರ್ ಪ್ಲ್ಯಾನಿಂಗ್ ಇರಬೇಕು. ಆ್ಯಂಡ್ ಡೈವರ್ಷನ್ಸ್ ಜಾಸ್ತಿ ಆಗುತ್ತೆ. ಈ ಏಜ್ ಬಂತಂದರೆ ಒಂದು ಟ್ವೆಂಟಿ ಫೈವ್ ಆಯ್ತಂದರೆ ನಿಮಗೆ ಎಲ್ಲ ಕಡೆ ಪ್ರತಿಯೊಂದು ಡೈವರ್ಷನ್ಸು ಸ್ಟಾರ್ಟ್ ಆಗುತ್ತೆ. ಯಾವ ಥರ ಅಂದರೆ ಒಂದು ಒಂದು ಯಾವುದಪ್ಪ ಕೆಟ್ಟ ಚಟಗಳು ಏನು, ಈ ಕುಡಿಯೋದು, ಗುಟ್ಕಾ ತಿನ್ನೋದು, ಮತ್ತು ಈ ಹುಡುಗಿರು ಶೋಕಿ, ಇದೆಲ್ಲ ತುಂಬ ಸ್ಟಾರ್ಟ್ ಆಗಿಬಿಡುತ್ತೆ. ಅದು ಏನು, ಅದು ಪ್ರಕೃತಿ ನಿಯಮ, ಏನು ಮಾಡೋಕ್ಕಾಗಲ್ಲ. ಎಲ್ಲರಿಗೂ, ನನಗೂ ಅನಿಸಿದೆ, ಎಲ್ಲರಿಗೂ ಅನಿಸುತ್ತೆ. ಸೊ ಅದರಿಂದ ಸ್ವಲ್ಪ ನಾವು ಮೈಂಡನ್ನು ಕಂಟ್ರೋಲ್ ಮಾಡಿಕೊಂಡು ನಾವು ಹಾರ್ಡ್ ವರ್ಕ್ ಮಾಡ್ಕೊಂಡು ಮಾಡಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದು ನನ್ನ ಒಂದು ಒಪಿನಿಯನ್. ನೋಡೋಣ, ಇದು ನನ್ನ ಜಸ್ಟ್ ಜರ್ನಿನ ನಾನು ಪ್ರತಿಯೊಂದನ್ನು ಹೇಳಿ ಹೇಳಿ ಮಾಡಬೇಕು ಅಂತಲೇ, ರೆವಲ್ಯೂಷನ್ ಕ್ರಿಯೇಟ್ ಮಾಡಬೇಕಂತಾನೆ ನಾನು ಇದು ಮಾಡ್ತಾಯಿದ್ದೀನಿ. ಸೊ ಯಾರೇ ಆಗಲಿ ನೋಡ್ತಾ ಇರೋರು, ನೀವು ಅಷ್ಟೇ ಏನಾದರೂ ಲೈಫಲ್ಲಿ ಹುಟ್ಟಿ ಇದಾದಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು. ಈಗ ನಾಯಿನೂ ಹುಟ್ಟತೈತೆ, ಮನುಷ್ಯರು ಹುಟ್ತಾರೆ, ನಾಯಿನೂ ಬದುಕಿ ಸಾಯ್ತೈತೆ, ಮನುಷ್ಯರು ಹುಟ್ಟಿ ಸಾಯ್ತಾರೆ. ನಾವು ಹುಟ್ಟಿ ಬದುಕಿದ್ಮೇಲೆ ನಮ್ದೊಂದು ಹೆಜ್ಜೆ ಗುರ್ತಿರ್ಬೇಕು. ಅದಕ್ಕೂ ನಮ್ಗೆ ಏನು ವ್ಯತ್ಯಾಸ ಹೇಳ್ರಿ? ಸುಮ್ಮನೆ ಎಲ್ಲರೂ ಮಾಡ್ದಂಗೆ ಆಯಿತು, ಓದು, ಡಿಗ್ರಿ ತಗೋ, ಮದುವೆ ಆಗು, ಇದು ಮಾಡು ಅಂದರೆ ಆ ಥರ ನಮಗೂ ಅವ್ರಿಗೆ ಏನು ವ್ಯತ್ಯಾಸ ಹೇಳಿ? ಲೈಫಲ್ಲಿ ಮೇಲೆ ಏನಾದರೂ ಒಂದು ಸಾಧನೆ ಮಾಡಲೇಬೇಕು. ಅದು ಸಿನಿಮಾ ಅಂತಲ್ಲ, ಒಂದು ಅಥ್ಲೆಟ್ ಕ್ರಿಕೆಟ್ ಅಂತಲ್ಲ, ಒಂದು ಇದಂತಲ್ಲ, ಯಾವುದೋ ಒಂದು ನಾವಿರೋ ಒಂದು ಮಟ್ಟದಿಂದ ಒಂದು ನೆಕ್ಸ್ಟ್ ನಮ್ಮ ನೆಕ್ಸ್ಟ್ ಜನ್ರೇಷನ್ ಬಂದ್ಬಿಟ್ಟು ಒಂದು ನೆಕ್ಸ್ಟ್ ಲೆವೆಲಲ್ಲಿ ಇರೋದಕ್ಕಿಂತ ಒಂದು ಡಬಲ್ ಆಗ ಅಟ್ಲೀಸ್ಟ್ ಅಷ್ಟು ಮಾತ್ರ ಮಾಡಿಲ್ಲ ಅಂದರೆ ನಾವು ಮನುಷ್ಯರಾಗಿ ಹುಟ್ಟಿದ್ದೆ ವೇಸ್ಟು. ಎಲ್ಲರೂ ಹೇಳ್ತಾರೆ ನಾವು ಬಡವರು, ನಮ್ಮ ಹತ್ರ ದುಡ್ಡಿಲ್ಲ, ನಮ್ಮ ಹತ್ರ ಅದಿಲ್ಲ, ನಾನು ಅದಕ್ಕೆ ನನ್ನ ಕೈಯಲ್ಲಿ ಮಾಡೋಕ್ಕಾಗಿಲ್ಲ ಅಂತ. ಸೊ ಈಗ ನಾನು ಅಷ್ಟೇ, ನನ್ನ ಹತ್ರ ಏನೂ ಇಲ್ಲ. ಬಿಫೋರ್ ಫೈವ್ ಇಯರ್ಸು ನಮ್ಮ ಪರಿಸ್ಥಿತಿ ಹೇಗಿತ್ತಂದರೆ, ನಾನು ನಿಮ್ಗೆ ಇನ್ನೂ ಮುಂದೆ ವಿಡಿಯೋ ಮಾಡಿ ಹೇಳ್ತೀನಿ ಅದನ್ನೆಲ್ಲ. ಜಸ್ಟ್ ಈಗ ಸಿಂಪತಿ ಕ್ರಿಯೇಟ್ ಮಾಡೋದಕ್ಕೆ ಈ ಥರ ಎಲ್ಲ ಮಾಡ್ತಾನೆ ಅಂತ ಹೇಳ್ತಾರೆ. ಸೊ ಅದೆಲ್ಲ ಬೇಡ, ನಾನು ಹೇಳ್ತೀನಿ. ನಮ್ಮ ಬಿಫೋರ್ ಫೈವ್ ಇಯರ್ಸು ನಾನು ಅಂದರೆ ಒಂದು ಪಿ ಯು ಸಿ ಇರೋ ಗಂಟ ನಮ್ಮ ಲೈಫ್ ಯಾವ ಥರ, ನಮ್ಮ ಲೈಫ್ ಸ್ಟೈಲ್ ಯಾವ ಥರ ಆಯಿತು. ಈಗ ನಾವು ಏನು ಡಿಗ್ರಿ ಆಗಿ ಒಂದು ಒಂದು ಎರಡು ಮೂರು ವರ್ಷ ಆದಮೇಲೆ ನಮ್ಮದೊಂದು ಲೈಫ್ ಸ್ಟೈಲು ಒಂದು ಬೆಟರ್, ಒಂದು ಲೋವರ್ ಮಿಡ್ಲ್ ಕ್ಲಾಸಿಂದ ಮಿಡ್ಲ್ ಕ್ಲಾಸ್ ಬಂದಿದ್ರಿ. ಅದ್ರ ಬಗ್ಗೆ ನಾನು ತುಂಬ ಹೇಳ್ತೀನಿ, ಬಟ್ ಸ್ಟಾರ್ಟಿಂಗ್ಗೆ ಹೇಳೋದು ಬೇಡ. ನೋಡಿ, ಎಲ್ಲರೂ ಅಷ್ಟೇ, ಯಾರು ಏನು ಬೇಕಾದರೂ ಮಾಡ್ಬೋದು, ಯಾರ ಮಾತು ಕೇಳೋಕೆ ಹೋಗ್ಬೇಡ್ರಿ. ನಿಮ್ನ ಒಂದ್ಸಲ ಡಿಸೈಡ್ ಯಾವತ್ತೂ ಅಷ್ಟೇ ಒಂದು ಸ್ಟೆಪ್ ಮುಂದೆ ಇಕ್ಕೋಕ್ಕಿಂತ ಮುಂಚೆ ನಾವು ಸಾವಿರ ಸಲ ಯೋಚನೆ ಮಾಡಬೇಕು. ಒಂದು ಸ್ಟೆಪ್ ಮುಂದೆ ಇಟ್ಮೇಲೆ ನಾವು ಯೋಚನೆ ಮಾಡ್ಬೋದು. ಆ ಒಂದು ಸಲ ಮುಂದೆ ಹೆಜ್ಜೆ ಇಟ್ಟಂದರೆ ನೀವು ಯಾವುದೇ ಕಾರಣಕ್ಕೂ ಹಿಂದೆ ತೆಗಿಬಾರ್ದು. ಸೊ ನೋಡ್ತಾ ಇರೋ ಎಲ್ಲರಿಗೂ ಅಷ್ಟೇ, ಅಟ್ಲೀಸ್ಟ್ ಒಂದು ಸ್ವಲ್ಪ ಇನ್ಸ್ಪಿರೇಷನ್ ಆಗಲಿ ನನ್ನ ಜರ್ನಿ ಅನ್ನೋದೇ ನನ್ನ ಉದ್ದೇಶ. And thank you for watching A R K Cine Studio. Oh sorry, ಅದಕ್ಕೆ ನಿಮಗೆ ಹೇಳೋದು ಮರ್ತುಬಿಟ್ಟೆ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ, ನಮಗೆ ಕ್ಯಾರೆಕ್ಟರ್ಸ್ ಬೇಕು, ಇನ್ವೆಸ್ಟರ್ಸ್ ಬೇಕು. ಆ್ಯಂಡ್ ನಮ್ಮ ಟೀಮ್ ಒಂದು ಸಿನಿಮಾಗೆ ನಂತರ ಆಸಕ್ತಿ ಇರೋರಿಗೆ ಯಾರ್ಯಾರು ಇದ್ದಾರೋ, ಸಿನಿಮಾನೇ ಒಂದು ಇದು ಮಾಡಬೇಕು ಅಂತ ಯಾರ್ಯಾರು ಇದ್ದೀರೋ ಅವರೆಲ್ಲ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ಆ್ಯಂಡ್ ನನ್ನ ಕಾಂಟ್ಯಾಕ್ಟ್ ಡೀಟೇಲ್ಸ್ ಜಸ್ಟ್ ನೀವು ಕಮೆಂಟ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ನಿಮಗೆ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀನಿ, ಬರೀರಿ ಅಂತ. ಮತ್ತು ನಾವು ಒಂದು ಇನ್ನೊಂದು ಏನು ಹೇಳ್ತೀನಿ ಅಂದರೆ, ನಾವು ಏನಾದರೂ ಒಂದು ಮಾಡಬೇಕು ಅಂದರೆ ಅದು ಎಷ್ಟೇ ದೊಡ್ಡದಾಗಲಿ, ಓಕೆನಾ, ನಮ್ಮ ಹಾರ್ಡ್ ವರ್ಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಕೆಲಸ ನಮ್ಮ ಕೈಯಲ್ಲಿ ಏನಿದೆ ಆ ಕೆಲಸನ ನಾವು ಮಾಡ್ಕೊಂಡು ಹೋಗ್ತಾ ಇದ್ರೆ ನಾವು ರಿಸಲ್ಟ್ ಬಗ್ಗೆ ಯೋಚನೆ ಮಾಡೋದು ಬೇಡ. ಆ ರಿಸಲ್ಟ್ ನಾವು ಚೆನ್ನಾಗಿ ಒಳ್ಳೆ ಒಂದು ಒಳ್ಳೆ ಥಾಟ್ ಇಟ್ಕೊಂಡು, ಒಳ್ಳೆ ಉದ್ದೇಶ ಇಟ್ಕೊಂಡು ಏನೇ ಮಾಡಿದ್ರೂ ಸಕ್ಸಸ್ ಆಗುತ್ತೆ ಅನ್ನೋದನ್ನು ನಂಬಿರೋ ನಾನು. ಸೊ ಎಲ್ಲರೂ ಅಷ್ಟೇ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡಿ ಮಾಡಿ. ಆ್ಯಂಡ್ ನೀವೇನಾದರೂ ಮಾಡಬೇಕಾದ್ರೆ ನೀವು ಮಲಗಿದಾಗೂ ಅದೇ ಇರಬೇಕು, ನೀವು ಎದ್ದಾಗೂ ನಿಮ್ಮ ತಲೆಯಲ್ಲಿ ಅದೇ ಓಡ್ತಾ ಇರಬೇಕು. ನಿಮ್ಮ ಆಲೋಚನೆ ನಿಮ್ಮ ಪ್ರತಿಯೊಂದು ಇದರಲ್ಲೂ ನಿಮಗೆ ಅದೇ ಆಲೋಚನೆದಲ್ಲಿ ಇದ್ದರೆ, ಅಂದರೆ ನಾನು ಹಂಗಾಗಬೇಕು, ನಾನು ಹೀರೋ ಆಗಬೇಕು, ನಾನು ಸಿನಿಮಾ ಇದು ಬರಬೇಕು, ನಾನು ಆ್ಯಕ್ಟ್ರ್ ಆಗಬೇಕು, ನಾನು ಅಥ್ಲೆಟ್ ಆಗಬೇಕು, ನಾನು ಬಿಸ್ನೆಸ್ ಮ್ಯಾನ್ ಆಗಬೇಕು, ನಾನು ಒಂದು I A S ಆಗಬೇಕು, ಪ್ರತಿಯೊಂದು ನಾವು ಥಿಂಕ್ ಆದರೆ ನಮ್ಮ ನಮ್ಮ ಟ್ವೆಂಟಿ ಫೋರ್ ಅವರ್ಸ್ ನಮ್ಮ ಮನಸ್ಸಲ್ಲೇ ನಾವು ಹಿಂಗೆ ಇರಬೇಕು, ಇದೇ ಥರ ಇರಬೇಕು ಅಂತ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತಾಯಿದ್ರೆ ಎಲ್ಲೋ ಒಂದು ಕಡೆ ಪ್ರಕೃತಿ ನಮ್ಮ ಕಡೆನೂ ಒಂದು ಚಾನ್ಸ್ ಅನ್ನೋದು ಕೊಡ್ತೈತೆ. ಸೊ ಅದನ್ನು ನಂಬಿದ್ದೀನಿ. And thank you for watching A R K Cine Studio. This is Manuraj, independent film maker. ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಮತ್ತೆ ಮತ್ತೆ ಹೆಚ್ಚು ಹೆಚ್ಚು ಮಾಹಿತಿನ ಹೇಳ್ತೀನಿ. ಇವಾಗ.